ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ನಾನು ಕುದಿಸಿದ ಖಾರ ಅಂತ ಕಾಸ ಒಂದು ರೆಸಿಪಿ ತೊಗೊಂಬಂದೆನು. ಇದು ಖಾರ ಚಪಾತಿ ಮತ್ತು ರೈಸು ರೊಟ್ಟಿ ಮತ್ತು ನಾವು ಏನೋ ತಿಂದರೂ ಅದ್ರ ಜೋಡಿ ಹಚ್ಕೊಂಡು ತಿಂದರೂ ಟೇಸ್ಟ್ ಆಗಿರ್ತೈತಿ. ಈ ಒನ್ಗೆ ಒಗ್ಗರಣೆ ಅನ್ನಕ್ಕೂ ಚಲೋ ಆಗ್ತೈತಿ. ನಾನು ಇದನ್ನ ಒಮ್ಮೆ ನೀವು ಮನೆಯಲ್ಲಿ ಮಾಡಿಟ್ಕೊಂಡ್ರೆ ಯಾವುದೋ ಒಂದು ಅಡುಗೆಗೆ ನೀವು ಊಟ ಮಾಡುವಾಗ ಹಚ್ಕೊಂಡು ತಿಂದ್ರೆ ಇನ್ನೂ ರುಚಿ ಹೆಚ್ಚಾಗ್ತೈತಿ. ಇದಕ್ಕೆ ಒಂದು ಸ್ವಲ್ಪ ಸಪ್ಪನ್ ಮೆಣಸಿನ್ಕಾಯಿ ಬೇಕು, ಖಾರದ ಮೆಣಸಿನ್ಕಾಯಿ ಬೇಡ. ಭಾಳ ಖಾರ ಇದ್ರೆ ಘಾಟ್ ಆಗ್ತೈತಿ. ಅದಕ್ಕೊಂದು ಸ್ವಲ್ಪ ಸಪ್ಪನ್ ಮೆಣಸಿನ್ಕಾಯಿ ತೊಗೊಂಡು ಅವನ್ನೆಲ್ಲ ಮೂಗು ತೆಗೆದು ಇಟ್ಕೊಂಡು ಮೊದಲಿಗೆ ಇದು ಒಣ ಕಡಾಯಿ ಇರ್ತೈತಲ್ಲ, ಅದ್ರೊಳಗನ ಎಣ್ಣೆ ಹಾಕುದ್ಲೇನ ಶೇಂಗಾ ಕಾಳು ಮತ್ತು ಸಣ್ಣಗೆ ಹುರು ಉರಿಯಲ್ಲೇ ಹುರಿದಿಟ್ಕೋಬೇಕು. ಆಮೇಲೆ ಒಂದು ಅರ್ಧ ಹೋಳ್ನಷ್ಟು ಕೊಬ್ಬರಿ ಹುರಿದಿಟ್ಕೋಬೇಕು. ಎಲ್ಲನೂ ಚಂದಗ ಹುರಿದ ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು ಇವನ್ನ. ಮತ್ತು ಒಂದು ಸ್ವಲ್ಪ ಬಿಳಿ ಎಳ್ಳು ಹುರಿದು ಇಟ್ಕೋಬೇಕು. ಮತ್ತು ನಾವು ಇದಕ್ಕೆ ಗುರೆಳ್ಳು ಪುಡಿನೂ ಇವನ್ನಷ್ಟೂ ಹುರಿದು ಇಟ್ಕೊಂಡು ಮತ್ತೊಂದು ಸ್ವಲ್ಪ ಒಂದು ಎರಡು ಚಮಚದಷ್ಟು ಜೀರಿಗೆ, ಈ ಪದಾರ್ಥಗಳನ್ನೆಲ್ಲ ಹುರಿದು ಇಟ್ಕೊಂಡು ಒಮ್ಮೆ ಪೌಡ್ರ್ ಮಾಡಿ ಇಟ್ಕೊಂಡು ಅಂದ್ರೆ ಬದ್ನಿಕಾಯಿ ಎಣ್ಗಾಗಲಿ, ಕುದಿಸಿದ ಖಾರ ಆಗಲಿ, ಹೀರಿಕಾಯಿ ಎಣ್ಗಾಗಲಿ, ಡಬ್ಬುಕಾಯಿ ಎಣ್ಗಾಗಲಿ, ನೀವು ನನ್ನೆಲ್ಲ ಅಡುಗೆ ರೆಸಿಪಿ ಒಳಗೆ ಎಣ್ಗಾಯಿ ರೆಸಿಪಿ ಒಳಗೆ ಇವು ನಾಲ್ಕು ಇರತ್ತಾವ, ನೀವು ನೋಡೇ ಇರ್ತೀರಿ. ಗುರೆಳ್ಳು ಪುಡಿನೂ ಖಾಲಿಯಾಗಿತ್ತು, ಅದನ್ನು ಒಂದು ಸ್ವಲ್ಪ ಹುರಿದು ಕಾಸ ಪುಡಿ ಮಾಡಿ ಎಲ್ಲ ಒಂದೊಂದು ಡಬ್ಬ್ಯಾಗ ಹಾಕಿಟ್ಕೊಂಡು. ಈ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ಹಾಕಿ ಕಾಸ ಚಂದಾಗ ಹುರಿಬೇಕು ಇವನ್ನ. ಇದು ಹುರಿದ್ರನ ಒಂದು ಸ್ವಲ್ಪ ಟೇಸ್ಟ್ ಹೆಚ್ಚಾಗ್ತೈತಿ. ಮತ್ತು ನಿಮಗೆ ಒಂದು ತಿಂಗಳ ಗಂಟ್ಲೆ ಫ್ರಿಜ್ ಒಳಗೆ ಇಟ್ಕೊಂಡ್ರಂತೂ ಏನೂ ಆಗೋದಿಲ್ಲ. ಮತ್ತು ನಾವು ಕಡಿಗೆ ಇಡ್ತೇವಂದ್ರೆ ಒಂದು ವಾರದ ಮಟ್ಟ ನಡಿತೈತಿ. ಇದನ್ನ ಈ ರೀತಿ ಚಂದಾಗ ಹುರಿದ ಕಾಸ ಒಂದು ಸ್ವಲ್ಪ ಬಾಯಿ ಮುಚ್ಚೆ ಆರಾಕಿ ಬಿಟ್ಟು ಬಿಡ್ಬೇಕು ಇದನ್ನು. ಅಷ್ಟೊತ್ತನ ಇದಕ್ಕೆ ಒಂದು ಸ್ವಲ್ಪ ಹುಂಚೆ ನೆನೆ ಹಾಕಿಟ್ಕೋಬೇಕು. ಒಂದು ಸ್ವಲ್ಪ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಇವನ್ನೆಲ್ಲ ಏನು ಹುರಿದು ಇಟ್ಕೊಂಡಿರ್ತವಲ್ಲ ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೋಕ ಅದು ಮೆಣಸಿನ್ಕಾಯಿ ಎಲ್ಲ ತಣ್ಣಗೆ ಆಗಿರ್ತೈತಿ. ಈ ರೀತಿ ಅವನ್ನೆಲ್ಲ ಆರಿದ್ದಿಂದ ಮೊದಲಿಗೆ ಜಾರಿಗೆ ಕೊಬ್ಬರಿ ಮತ್ತು ಇದು ಶೇಂಗಾ ಕಾಳು, ಜೀರಿಗೆ, ಬಿಳಿ ಎಳ್ಳಿನ ಪುಡಿ ಎಲ್ಲ ಹಾಕಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಅಂದರೆ ಇದನ್ನು ಒಮ್ಮೆ ಪೌಡ್ರ್ ಮಾಡಿ ಇಟ್ಕೊಂಡು ಅಂದ್ರೆ ನಾವು ಎಲ್ಲ ನಾ ಹೇಳಿನಲ್ಲ ಈಗ ಆಲ್ರೆಡಿ ಈ ರೀತಿ ಡಬ್ಬಿ ಒಳಗೆ ಹಾಕಿಟ್ಕೊಂಡ್ರೆ ಎಲ್ಲದಕ್ಕೂ ಬರ್ತೈತಿ. ಗುರೆಳ್ಳು ಪುಡಿ ಮಾಡಿಟ್ಕೊಂಡು ಮತ್ತು ಆಮೇಲೆ ಅದ ಜಾರಿನೊಳಗೆ ಅಲ್ಲ ಮತ್ತು ಮೆಣಸಿನ್ಕಾಯಿ ಏನಿರ್ತಾವಲ್ಲ ಇವನ್ನ ಒಂದು ಸ್ವಲ್ಪ ತರಿ ತರಿಯಾಗಿ, ಭಾಳ ಸಣ್ಣಗೆ ಏನಿಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕಿ ಕಾಸ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಆಮೇಲೆ ಇದಕ್ಕೊಂದು ಒಗ್ಗರಣೆ ಹಾಕಿ ಕುದಿಸಿಟ್ರೆ ಮುಗೀತು, ಅದು ಖಾರ ರೆಡಿ ಆದಂಗನ. ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಸುಲಿದ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡ ಹಂಗೆ ಹಾಕಿದೆ ನಾನು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಹಿಂಗ, ಅರಿಶಿನ ಇವನ್ನೆಲ್ಲ ಹಾಕಿ ಕಾಸ ಹುಂಚೆನೇನು ಅದನ್ನು ನೆನೆ ಹಾಕಿಟ್ಕೊಂಡಿರ್ತಲ್ಲ ಅದನ್ನು ಕಿವುಚಿ ಅದರ ರಸ ಹಾಕಬೇಕು. ಆಮೇಲೆ ಹುಂಚೆಹಣ್ಣು ಹಾಕಿರ್ತೇವೆ ನಾವು, ಸ್ವಲ್ಪ ಬೆಲ್ಲನೂ ಹಾಕಬೇಕು. ಹಾಕಿ ಇದನ್ನು ಏನು ನೀರು ಇರ್ತೈತಲ್ಲ ಇದೊಂದು ಸ್ವಲ್ಪ ಕುದಿಯೋ ಮಟ್ಟ ಬಿಟ್ಟು ಅದು ಒಂದು ಕುದಿ ಕುದ್ದಿಂದ ಇದನ್ನೇನು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿರ್ತಲ್ಲ ಇದನ್ನು ಹಾಕಿ ಒಂದು ಇಟ್ಟು ಪ್ಲೇಟ್ ಮುಚ್ಚಿ ಕಾಸ ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಬೇಕು. ಅದೇನು ಗುರ ಪುಡಿ, ಶೇಂಗಾ ಪುಡಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಲ್ಲ ಈ ಟೈಮ್ ಒಳಗೆ ಅದನ್ನು ಒಂದು ಕುದಿ ಕುದ್ದಿಂದ ಹಾಕಿದ್ರೆ ಅದು ಗಟ್ಟಿಗೆನೂ ಚಲೋ ಆಗ್ತೈತಿ, ಒಂದು ಸ್ವಲ್ಪ ಗ್ರೇವಿ ಟೈಪು ಆಗ್ತೈತಿ. ಕುದಿಸಿದ್ರೆ ಇದು ಖಾರ, ಕುದಿಸಿದ ಖಾರ ರೆಡಿ ಆಯಿತು ನೋಡ್ರಿ. ಇಲ್ಲಿ ನಿಮಗೆ ನೋಡೋಕೆ ಎಷ್ಟು ಚಂದ ಅನಿಸ್ತೈತಿ.
ಇದು ಕುದಿಸಿದ ಖಾರನ ನಾವು ಹುಂಚಿ ಹುಳಿ ಹಾಕೋದ್ಲೇನ ಹಂಗೆ ಬೇಕಾರೆ ಹುಂಚೆಹಣ್ಣು ಹಂಗೆ ರುಬ್ಬಿ ಕಾಸ ಮಾಡ್ತೇವಂದ್ರೂ ಬರ್ತೈತಿ. ಹಿಂಗೆ ಗ್ರೇವಿ ಟೈಪ್ ಆಗೋದ್ಲೆ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತೈತಿ. ನಾನು ಯಾವಾಗ ಮಾಡಿದರೂ ಇದೇ ರೀತಿ ಮಾಡ್ತಾನು. ಅಂದ್ರೆ ಒಂದು ಸ್ವಲ್ಪ ಗ್ರೇವಿ ಗ್ರೇವಿ ಅಂದ್ರೆ ರೊಟ್ಟಿಗೆ ಅಥವಾ ಚಪಾತಿಗೆ ರೈಸ್ಗೆ ಕಲಿಸ್ಕೊಂಡು ತಿನ್ನೋಕೆ ಚಲೋ ಆಗ್ತೈತೆ ಅನ್ನೋ ಸಂಬಂಧ ಈ ರೀತಿ ಮಾಡ್ತಾನು. ಆಮೇಲೆ ಇದೊಂದು ಸ್ವಲ್ಪ ಆರಿದ್ದಿಂದ ಈ ರೀತಿ ಆಗ್ತೈತಿ ನೋಡ್ರಿ ಗಟ್ಟಿಗೆ. ಒಂದು ಡಬ್ಬೆ ಒಳಗೆ ಹಾಕಿ ಫ್ರಿಜ್ನೊಳಗೆ ಇಟ್ಕೊಂಡ್ರಂತೂ ಭಾಳ ಚಲೋ ಆಗ್ತೈತಿ. ನಾನು ಅನ್ನ ಮತ್ತು ತುಪ್ಪ ಹಿಂದಕ್ಕೆ ಒಂದು ಸ್ವಲ್ಪ ಅದಕ್ಕೆ ಕುದಿಸಿದ ಖಾರ ಹಾಕಿ ಕಾಸ ಟೇಸ್ಟ್ ಮಾಡಿ ನೋಡ್ರಿ, ಚಲೋ ಆಗ್ತೈತಿ. ಮತ್ತು ಇದನ್ನು ಒಮ್ಮೆ ನೀವು ಮಾಡಿಟ್ಕೊಂಡ್ರಂದ್ರೆ ನಾ ಮೊದ್ಲು ಹೇಳ್ದಂಗೆ ನೀವು ರೊಟ್ಟಿ, ಚಪಾತಿ, ಒಗ್ಗರಣೆ ಅನ್ನ, ಈವನ್ ಉಪ್ಪಿಟ್ಟು ಜೋಡಿನೂ ಚಲೋ ಆಗ್ತೈತಿ. ಮತ್ತು ಇದು ಬೆಸ್ಟ್ ಅಂದ್ರೆ ಇದಕ್ಕೆ ವಡಿ ಜೋಡಿ ಭಾಳ ಟೇಸ್ಟ್ ಹತ್ತೈತಿ. ಇದೊಂದು ಮತ್ತೊಂದು ಸ್ವಲ್ಪ ಮೊಸರಿದ್ರೆ ಅಂತೂ ವಡಿ ಜೋಡಿ ಭಾಳ ಟೇಸ್ಟ್ ಆಗ್ತೈತಿ. ಇದನ್ನು ಈ ರೀತಿ ನೀವೆಲ್ಲರೂ ಮನೆಯಲ್ಲಿ ಮಾಡಿ ನೋಡಿರಿ, ಇದು ತುಂಬ ರುಚಿಯಾಗಿರ್ತೈತಿ ಮತ್ತು ನಿಮಗೆಲ್ಲರಿಗೂ ಇಷ್ಟನೂ ಆಗ್ತೈತಿ. ಇದನ್ನು ಹೇಳ್ತಾನೆ ನನ್ನ ಬಾಯಲ್ಲಿ ಒಂದು ಸ್ವಲ್ಪ ನೀರು ಬಂದಂಗೆ ಆಗತ್ತಾವ ಅದನ್ನು ನೋಡಿದ್ರೇನ. ನೀವು ಎಲ್ಲರೂ ಈ ರೀತಿ ಟೇಸ್ಟ್ ಮಾಡಿ ನೋಡಿರಿ ನಿಮ್ಮ ಮನೆಯಲ್ಲಿ. ನನ್ನ ಮತ್ತೆಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸಾತೀರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಮೇಲೆ, ನನ್ನ ಚಾನೆಲ್ ಮೇಲೆ ಹೀಗೆ ಇರಲಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ಗೆ ಮತ್ತೊಮ್ಮೆ ಧನ್ಯವಾದಗಳು. Thank you so much.